ಎಸ್ಪಿ ಕುಶಾಲ್ ಚೌಕ್ಸೆ ರವರಿಂದ ಚಿಂತಾಮಣಿಯಲ್ಲಿ ನೂತನ ಡಿವೈಎಸ್ಪಿ ಕಚೇರಿ ಉದ್ಘಾಟನೆ. ಚಿಂತಾಮಣಿ ನಗರದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಕಚೇರಿಯನ್ನ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ರವರು ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಚಿಂತಾಮಣಿ ನಗರದ ಹಳಿ ತಾಲೂಕು ಕಚೇರಿ ಬಳಿ ಇದ್ದ ಡಿವೈಎಸ್ಪಿ ಕಚೇರಿಯನ್ನು ಸರ್ಕಾರಿ ಆಸ್ಪತ್ರೆ ನಿರ್ಮಾಣ ಕಾಮಗಾರಿಗೆ ಬಿಟ್ಟುಕೊಟ್ಟಿರುವುದರಿಂದ ಇದೀಗ ಚಿಂತಾಮಣಿ ನಗರದ ನಗರ ಪೊಲೀಸ್ ಠಾಣೆ ಹಿಂಭಾಗದಲ್ಲಿದ್ದ ಪೊಲೀಸ್ ವಸತಿ ಗೃಹಗಳ ಬಳಿ ನೂತನವಾಗಿ ಡಿವೈಎಸ್ಪಿ ಕಚೇರಿಯನ್ನ ತಾತ್ಕಾಲಿಕವಾಗಿ ಆರಂಭ ಮಾಡಿದ್ದು, ಶುಕ್ರವಾರ ಬೆಳಗ್ಗೆ ಡಿವೈಎಸ್ಪಿ ಮುರಳೀಧರ್ ಮತ್ತು ಸಿಬ್ಬಂದಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ ನಂತರ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆರವರು ವಿಶೇಷ ಪೂಜೆಗಳನ್ನು ಸಲ್ಲಿಸಿ ನೂತನ ಡಿವೈಎಸ್ಪಿ ಕಚೇರಿಯನ್ನ ಉದ್ಘಾಟನೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸಿಐ ವಿಜಯಕುಮಾರ್, ಗ್ರಾಮಾಂತರ ಠಾಣೆಯ ಸಿಐ ಶಿವರಾಜ್, ಶಿಡ್ಲಘಟ್ಟ ವೃತ್ತದ ಸಿಐ ಶ್ರೀನಿವಾಸ್ ಸೇರಿದಂತೆ ಎಲ್ಲ ಪೊಲೀಸ್ ಸಿಬ್ಬಂದಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ದೇಶಾಂಕಶಾಯಿ ಹರಿ ಅಸ್ಮಾಕಮಾಭೋಗೈಃ ಪ್ರಮೋಗೈಃ ಹರಿವಲ್ಲಭೈಃ ಶಿವೇಂದ್ರಿಯೇ ಪ್ರತಿಷ್ಠತಿ.
ದೀರ್ಘಾಯುಷ್ಯಾಭಿವೃದ್ಧಿರಸ್ತು.
ಎಲ್ಲರಿಗೂ ನಮಸ್ಕಾರ. ಇವತ್ತು ದಿನ ನಮ್ಮ ಚಿಂತಾಮಣಿ sub division office, DSP sub division office ಒಂದು ಇನ್ನೊಂದು ಬಿಲ್ಡಿಂಗಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ. ಹಳೇದು ಬಿಲ್ಡಿಂಗ್ ಇದು ಹಳೆ ತಾಲೂಕು ಆಫೀಸ್ ಕ್ಯಾಂಪಸಲ್ಲಿ ಇತ್ತು ನಮ್ಮ DSP office. ಆ ಜಾಗ ಈಗ ಹಾಸ್ಪಿಟಲ್ ಬಗ್ಗೆ ಎಕ್ವೈರ್ ಆಗಿದೆ. ಹಾಸ್ಪಿಟಲ್ದು ಕನ್ಸ್ಟ್ರಕ್ಷನ್ ಕೂಡ ನಡ್ತಾ ಇದೆ. ಸೊ ಆ ಜಾಗದಿಂದ ನಾವು ಈಗ ನಮ್ಮ ಟೌನ್ ಸ್ಟೇಷನ್ ಹಿಂದೆ ಒಂದು ಜಾಗ ಇತ್ತು, ಖಾಲಿ ಜಾಗ ಇತ್ತು. ಸೊ ನಾವು ಅಲ್ಲಿ ಶಿಫ್ಟ್ ಮಾಡಿದ್ದೀವಿ ಈಗ. ಅದು ಕೂಡ ಮೇ ಬಿ ಟೆಂಪ್ರರಿ ಮಾಡಿದ್ದೀವಿ. ಬೇರೆ ಹೊಸ ಕನ್ಸ್ಟ್ರಕ್ಷನ್ ಬಗ್ಗೆ ಕೂಡ ಲ್ಯಾಂಡ್ ಐಡೆಂಟಿಫೈ ಮಾಡಿ ಪ್ರಪೋಸಲ್ ಕಳಿಸ್ತೀವಿ ಹೊಸ ಆಫೀಸ್ ಸ್ಟಾರ್ಟ್ ಮಾಡೋಕ್ಕೆ. ಬೈ the time ನಾವು ಈ ಎಲ್ಲ ಪಬ್ಲಿಕ್ಗೆ ಈಸಿ ಆಗುತ್ತೆ. ಈ ಕಾರಣ ಬಗ್ಗೆ ನಾವು ಟೌನ್ ಒಳಗಡೆ ಜಾಗ ನೋಡಿ, ನಮ್ಮ ಕ್ವಾರ್ಟರ್ಸ್ ಖಾಲಿ ಇತ್ತು, ಆ ಕ್ವಾರ್ಟರ್ಸಲ್ಲಿ ನಾವು ಶಿಫ್ಟ್ ಮಾಡಿದ್ದೀವಿ. ಸೊ ಈ ಹೊಸ ಆಫೀಸ್ ಹೊಸದಾಗಿ ಸ್ಟಾರ್ಟ್ ಆಗಿದೆ ಇಲ್ಲಿ ಮತ್ತೆ ಶಿಫ್ಟ್ ಆಗಿ. ಸೊ ನಮ್ಮ ಸೈಡಿಂದ ಎಲ್ಲರಿಗೆ ಬೆಸ್ಟ್ ವಿಶಸ್ ಕೊಡ್ತಾ ಇದ್ದೀನಿ. ಮತ್ತು ಚೆನ್ನಾಗಿ ಕೆಲಸ ಆಗುತ್ತೆ, ಚೆನ್ನಾಗಿ ನಮ್ಮಲ್ಲಿ ಎಲ್ಲ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಆಗುತ್ತೆ, ಪೀಸ್ಫುಲ್ ಸಿಚುವೇಶನ್ ಮೇಂಟೈನ್ ಆಗುತ್ತೆ. ಆ ಥರದ್ದು ನನಗೆ ನಂಬಿಕೆ ಇದೆ. ಎಲ್ಲ ಆಫೀಸರ್ಸ್ಗೆ ಮತ್ತೆ ಶುಭಾಶಯಗಳನ್ನು ಕೊಡ್ತೀನಿ.